ಪುರಸಭೆ ಸದಸ್ಯ ಸುನಿಲ್ ಕುಮಾರ್ ವಿರುದ್ಧ ನಡೆದ ದೌರ್ಜನ್ಯ ಖಂಡಿಸಿ ದಲಿತ ಸಂಘಟನೆಗಳಿಂದ ಪ್ರತಿಭಟನೆ. ಸಮಾನ ಮನಸ್ಕರ ವೇದಿಕೆ ಬಂಗಾರಪೇಟೆ ತಾಲೂಕು ವತಿಯಿಂದ ಗುಟ್ಟಹಳ್ಳಿ ನಿವಾಸಿಯಾದ ವಕೀಲರಾದ ಎನ್ ನಾರಾಯಣಪ್ಪ ಅವರನ್ನ ಅರೆಸ್ಟ್ ಮಾಡಿ ಐಪಿಸಿ ಸೆಕ್ಷನ್ ಮುನ್ನೂರ ಏಳು, ಬಿಎನ್ಎಸ್ ನೂರ ಒಂಬತ್ತು ಕೇಸ್ ದಾಖಲು ಮಾಡಲು ಆಗ್ರಹಿಸಿ ಪ್ರತಿಭಟನೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಬಳಿ ವಕೀಲ ನಾರಾಯಣಪ್ಪ ವಿರುದ್ಧ ದಲಿತ ಸಂಘಟನೆಗಳಿಂದ ಪ್ರತಿಭಟನೆ. ಬಂಗಾರಪೇಟೆ ಪಟ್ಟಣದ ಭೋವಿನಗರದ ಸಮೀಪ ಹದಿಮೂರನೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ವಕೀಲ ನಾರಾಯಣಪ್ಪ ಹಾಗೂ ಪುರಸಭೆ ಸದಸ್ಯ ಸುನಿಲ್ ಕುಮಾರ್ ಮಧ್ಯ ನಡೆದ ಘಟನೆ ಕುರಿತು ವಕೀಲ ನಾರಾಯಣಪ್ಪ ವಿರುದ್ಧ ದಲಿತ ಸಂಘಟನೆಗಳಿಂದ ಪ್ರತಿಭಟನೆ. ವಕೀಲ ನಾರಾಯಣಪ್ಪ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ತಹಶೀಲ್ದಾರ್ಗೆ ಮನವಿ. ವರದಿ ಸೈಫ್ ಉಲ್ಲಾ.
ದಲಿತ ಸಂಘಟನೆ ಹೋರಾಟಕ್ಕೆ, ದಲಿತ ಹೋರಾಟ ಸಂಘಟಕ್ಕೆ. ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ. ಕಾನೂನಂತೆ ಕಾನೂನು, ದಲಿತ ವಕೀಲರ ಮೇಲೆ ಹಲ್ಲೆ ಮಾಡಿರೋ ನಾರಾಯಣಪ್ಪನಿಗೆ ಧಿಕ್ಕಾರ.
ನಮ್ಮ ಹತ್ರ ಅಧಿಕಾರ ಇಲ್ಲ, ನಾವು ದೊಡ್ಡ ಜಾತಿನೂ ಅಲ್ಲ, ನಾವು ಸಣ್ಣ ಜಾತಿಯವರು ಸ್ವಾಮಿ. ನಮ್ಮನ್ನ ಈ ಉಳ್ಳವರು ಅಂದ್ರೆ ಮೇಲ್ವರ್ಗದ ಜನಾಂಗದವರು ಇನ್ನೂ ಶೋಷಣೆಗೆ ಒಳಪಡಿಸ್ತಾ ಇದ್ದಾರೆ ನಮ್ಮನ್ನ, ಇನ್ನೂ ನಮ್ಮನ್ನ ದಮನ ಮಾಡಕ್ ಹೊರಟಿದ್ದಾರೆ. ದಯವಿಟ್ಟು ಇದಕ್ಕೆ ತಾವು ಪೊಲೀಸ್ ಇಲಾಖೆ ನಮ್ಗೆ ರಕ್ಷಣೆ ಕೊಡ್ಬೇಕು, ಕಾನೂನನ್ನ ಯಥಾವತ್ತಾಗಿ ಜಾರಿ ಮಾಡಿ. ಸುನೀಲ್ ತಪ್ಪು ಮಾಡಿದ್ರು ಸುನೀಲು ಕಾನೂನು ದೊಡ್ಡವನಲ್ಲ, ನಾರಾಯಣಪ್ಪನು ಕಾನೂನು ದೊಡ್ಡವನಲ್ಲ. ಸುನೀಲ್ ತಪ್ಪು ಮಾಡಿದ್ರೆ ಅವನ ಮೇಲೆ ನೀವು ಕೇಸ್ ಮಾಡ್ಬೋದು, ಅವನನ್ನ ಅರೆಸ್ಟ್ ಮಾಡ್ಬೋದು. ನಾರಾಯಣಪ್ಪನು ಮಾಡಿದ್ರೆ ನಾರಾಯಣಪ್ಪನನ್ನು ಕೂಡ ತಾವು ಕಾನೂನು ವ್ಯಾಪ್ತಿಯಲ್ಲಿ ಯಾರನ್ನೂ ಬಿಡಬಾರ್ದು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಈ ಒಂದು ಮನವಿ ಪತ್ರವನ್ನು ನಿಮಗೆ ಕೊಡ್ತಾ ಇದ್ದೀನಿ.
ಸಮಸ್ತ ವೇದಿಕೆ ಅಧ್ಯಕ್ಷ, ಉಪಾಧ್ಯಕ್ಷ, ಎಲ್ಲ ಸಂಘ ಸಂಸ್ಥೆಗಳ ಎಲ್ಲ ಮುಖಂಡರಿಗೆ ಇಲಾಖೆ ಪರವಾಗಿ ನನ್ನ ಧನ್ಯವಾದಗಳು. ಇವತ್ತು ಏನು ಏನು ಅನ್ಯಾಯ ಆಗಿದೆ, ಅವರ ವಿರುದ್ಧವಾಗಿ ಸಾಮಾಜಿಕ ನ್ಯಾಯ ಬೇಕಂತೇಳಿ ನಮ್ಮ ಸಂಘಟನೆ ಮುಖಂಡರು ಒಂದು ಶಾಂತಿ ರೀತಿಯ ಧರಣಿಯನ್ನು ಮನವಿ ಪತ್ರವನ್ನು ಸಹ ಸಲ್ಲಿಸಿದ್ದಾರೆ. ಈಗಾಗಲೇ ಪ್ರಕರಣ ದಾಖಲಾಗಿ ಸನ್ಮಾನಿಸಿ ಬಂದಿದ್ದರು. ಹೆಚ್ಚಿನ ತನಿಖೆಯನ್ನು ಸಹ ಈ ಕೂಡಲೇ ತಿಳಿಸ್ತೀವಿ. ಮೇಲೆ ತಿಳಿಸಿ ಇವತ್ತಿನ ನಾವು ಏನೇನು ಪೆಂಡಿಂಗ್ ಇದಾವೆ ಎಲ್ಲ ಕೂಡ ಇಮ್ಮಿಡಿಯೇಟ್ ಈ ಕೂಡಲೇ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಿ ಅಂತೇಳಿ ಸಂದರ್ಭದಲ್ಲಿ ತತ್ವದಲ್ಲಿ ತಿಳಿಸ್ತೀನಿ. ಜೈ ಹಿಂದ್, ಜೈ ಹಿಂದ್.
ಒಬ್ಬರನ್ನೊಬ್ಬರು ಹೊಡೆದಾಡೋದು ಅನ್ನೋದು ಕಾನೂನಾತ್ಮಕವಾಗಿ ಖಂಡನೀಯವಾದ ವಿಷಯ.
ಖಂಡಿತ.
ಅದರಲ್ಲೂ ಈ ತರ ವಕೀಲ ವೃತ್ತಿಯಲ್ಲಿ ಇರೋರು ಈ ತರ ಹೊಡೆದಾಡಿದ್ದಾರೆ ಅಂದ್ರೆ ಅದು ತುಂಬಾ ಆ, ಸ- ಅಂದ್ರೆ ಅದು intolerable, not good ಅನ್ನೋದು ಇಂಟಾಲರಬಲ್.
It's not good for nature. ಹೌದು ಮೇಡಮ್.
ಅಂದ್ರೆ ಇಷ್ಟು ಇನ್ಹ್ಯೂಮನ್ ಒಬ್ಬರನ್ನ ಹಲ್ಲೆ ಮಾಡೋಷ್ಟಕ್ಕೆ ಫಸ್ಟ್ ಥಿಂಗ್. ಸೆಕೆಂಡ್ ಥಿಂಗ್, ಅವ್ರ ಮೇಲೆ ಏನು ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಕ್ಕೆ ಆ, ನಮಗೆ ಲೀಗಲಿ ಪ್ರೊವಿಷನ್ಸ್ ಇದೆಯೋ ಅಷ್ಟು ಕಾನೂನಾತ್ಮಕ ಕ್ರಮ ನಾವು ಕೈಗೊಳ್ಳಲು ಬರ್ತೀವಿ. ಅಂಡ್ ಇದನ್ನ ಡಿ ಸಿ ಗಮನಕ್ಕೂ ತರ್ತೀವಿ, ಸರ್ಕಾರದ ಸರ್ಕಾರದ ಗಮನಕ್ಕೂ ನಾವು ಇದನ್ನ ತಗೊಬರ್ತೀವಿ. ಅಂಡ್ ಅದರ ಜೊತೆಗೆ ನೀವು ಏನೆಲ್ಲ ಅವರು ಸಿವಿಲ್ ವ್ಯಾಜ್ಯದಲ್ಲಿ ಅವರು ಏನೆಲ್ಲ ದಾಖಲಾತಿಗಳು, ನಕಲು ದಾಖಲಾತಿಗಳು ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿದಿರೋ ಅಷ್ಟು ನಾವು ಪರಿಶೀಲಿಸ್ತೀವಿ, ಸ್ಪಾಟ್ ಮಾಡ್ತೀವಿ. ಅದರಲ್ಲಿ ನಾವು ಪ್ರೂವ್ ಆಗಿದೆ ಅಂದ್ರೆ ನಾವು ಅದಕ್ಕೆ ನಾವು ಏನಾದ್ರೂ ನಮ್ ಕಡೆಯಿಂದ ಆರ್ಡರ್ಸ್ ಮಾಡೋ ಪ್ರಾವಿಷನ್ಸ್ ಹಂತದಲ್ಲೇ ಇತ್ತು ಅಂದ್ರೆ ಮಾಡ್ತೀವಿ. ಕೋರ್ಟ್ ಇಲ್ಲ ಡಿ ಸಿ ಕೋರ್ಟ್ಗೆ ನಾವು ಅದನ್ನ ಮುಂದಿನ ಕ್ರಮಕ್ಕೆ ಫಾರ್ವರ್ಡ್ ಮಾಡ್ತೀವಿ ಅಂತ.
Thank you, thank you, thank
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.